ಹೆಸರು ಭೀಮವ್ವ, ತಂದೆ ಸೋಮಣ್ಣ, ತಾಯಿ ಹನುಮವ್ವ, ಪತಿ ಹೊಗೆದಾಡಪ್ಪ. ಸ್ಥಳ ಗದಗ ಜಿಲ್ಲೆಯ ರೋಣ ತಾಲೂಕಿನ ಇಟಗಿ ಗ್ರಾಮ. ಜಾತಿ ಕುರುಬ, ವೃತ್ತಿ ಉಣ್ಣೆ ನೇಕಾರಿಕೆ. ಸಾಧನೆ ಭಕ್ತಿ, ಸೇವೆ, ತ್ಯಾಗಗಳಿಂದ ಧರ್ಮ ರಕ್ಷಣೆ ಮಾಡಿದ ಮಹಾಮಾತೆ. ಸೋಮಣ್ಣ ಮತ್ತು ಹನುಮವ್ವ ದಂಪತಿಗಳಿಗೆ ನಾಲ್ಕು ಜನ ಗಂಡು ಮಕ್ಕಳು. ಅವುಗಳಲ್ಲಿ ಎರಡು ಮಕ್ಕಳು ಚಿಕ್ಕಂದಿನಲ್ಲಿಯೇ ತೀರಿಕೊಂಡವು. ಉಳಿದ ಎರಡು ಮಕ್ಕಳಲ್ಲಿ ಮೊದಲನೆಯವ ಅರ್ಜುನಪ್ಪ, ಎರಡನೆಯವ ಶಕ್ರಪ್ಪ. ಹೆಣ್ಣು ಮಕ್ಕಳು ಇರುವುದಿಲ್ಲ. ಹನುಮವ್ವ ಹೆಣ್ಣು ಸಂತಾನಕ್ಕಾಗಿ ಬಾದಾಮಿಯ ಬನಶಂಕರಿಯನ್ನು ಬೇಡಿಕೊಳ್ಳುತ್ತಾಳೆ. ಆಗ ಜನಿಸಿದವಳೇ ಈ ಇಟಗಿಯ ಭೀಮವ್ವ.
ಬಿಂದಿಗೆಯ ಚಂದ್ರನಂತೆ ಭೀಮವ್ವ ದಿನದಿಂದ ದಿನಕ್ಕೆ ಬೆಳೆಯತೊಡಗಿದಳು. ಬಾಲ್ಯದಲ್ಲಿ ಸಹಜ ಲೀಲೆಗಳನ್ನು ತೋರುತ್ತಾ ಧರ್ಮದ ಗದ್ದುಗೆಯ ಕುರಿತು ಅಂತರಂಗದಲ್ಲಿ ಭಕ್ತಿಯ ಆಶಾಗೋಪುರ ಕಟ್ಟತೊಡಗಿದಳು. ಹಂತ ಹಂತವಾಗಿ ಅವಳು ಧಾರ್ಮಿಕ ಬದುಕಿಗೆ ಹತ್ತಿರವಾಗತೊಡಗಿದಳು. ಧರ್ಮದ ಗದ್ದುಗೆಯ ಸೇವೆ ಅವಳ ದಿನನಿತ್ಯದ ದಿನಚರಿಯಾಗಿತ್ತು. ವಯಸ್ಸಿಗೆ ಮೀರಿದ ಪ್ರೌಢ ವಿಚಾರಗಳು ಅವಳಲ್ಲಿ ಮೊಳಕೆ ಒಡೆಯತೊಡಗಿದವು. ಅವಳ ಬೆಳವಣಿಗೆಯನ್ನು ಗಮನಿಸಿದ ತಾಯಿ ಹನುಮವ್ವ ತನ್ನ ಮಗಳನ್ನು ತನ್ನ ತಮ್ಮನಿಗೆ ಕೊಟ್ಟು ಮದುವೆ ಮಾಡುವ ಮನಸ್ಸು ಮಾಡಿದಳು. ಆದರೆ ಭೀಮವ್ವಳಿಗೆ ಸಂಸಾರದ ಬಂಧನದಲ್ಲಿ ಸಿಲುಕಿಕೊಳ್ಳುವ ಮನಸ್ಸಿರಲಿಲ್ಲ. ಇದರಿಂದ ತಂದೆ ತಾಯಿಗಳಿಗೂ ಮತ್ತು ಹನುಮವ್ವಳ ತವರಿನವರಿಗೂ ಚಿಂತೆಯಾಯಿತು. ಪರಿಪರಿಯಾಗಿ ಬೇಡಿ ಕಾಡಿ ಭೀಮವ್ವಳನ್ನು ಮದುವೆಗೆ ಒಪ್ಪಿಸಿದರು. ಮನೆಯವರ ಕಿರಿಕಿರಿಗೆ ಬೇಸತ್ತು ಭೀಮವ್ವ ಕೆಲವು ಷರತ್ತುಗಳನ್ನು ಮುಂದಿಟ್ಟಳು. ಮದುವೆಯಾದರೂ ತನ್ನನ್ನು ಧರ್ಮದ ಗದ್ದುಗೆ ಸೇವೆಯಿಂದ ದೂರ ಮಾಡುವಂತಿಲ್ಲ. ಗಂಡನ ಮನೆಯವರು ಯಾವತ್ತೂ ಅಡ್ಡಿಪಡಿಸಬಾರದು. ದೇವರ ಸೇವೆಗೆಂದು ನನ್ನನ್ನು ಬರಬೇಕಾದಾಗ ತವರು ಮನೆಗೆ ಬಂದು ಧರ್ಮದ ಗದ್ದುಗೆ ಸೇವೆ ಮಾಡಿಕೊಂಡು ಹೋಗಲು ಅನುವು ಮಾಡಿಕೊಡಬೇಕು. ಇದಕ್ಕೆ ಒಪ್ಪದಿದ್ದರೆ ನಾನು ಶಾಶ್ವತವಾಗಿ ತವರೂರಲ್ಲಿಯೇ ಉಳಿದು ಧರ್ಮದ ಗದ್ದುಗೆ ಸೇವೆ ಮಾಡಿಕೊಂಡಿರುವೆ ಎಂದು ಕಡ್ಡಿ ಮುರಿದಂತೆ ಹೇಳಿಬಿಟ್ಟಳು. ಅವಳ ಷರತ್ತಿಗೆ ಎರಡೂ ಮನೆಯವರು ಒಪ್ಪಿಕೊಂಡರು. ಒಂದು ಶುಭ ಮುಹೂರ್ತ ದಿನದಂದು ಇಟ್ಟಿಗಿ ಮತ್ತು ಕೊಪ್ಪ ಗ್ರಾಮದ ಹಿರಿಯರನ್ನು ಸೇರಿಸಿ ಅವರ ಎದುರು ಭೀಮವ್ವಳ ಮದುವೆ ನಿಶ್ಚಯಿಸಿದರು. ಸೋಮಣ್ಣನ ಹಿರಿಯ ಮಗ ಶಕ್ರಪ್ಪನ ಉಸ್ತುವಾರಿಯಲ್ಲಿ ಸೋದರ ಮಾವ ಹೊಗೆದಾಡಪ್ಪನೊಂದಿಗೆ ಮದುವೆ ನಡೆಯಿತು.
ಭೀಮವ್ವಳ ಗಂಡನ ಮನೆಯವರ ಕುಲಕಸುಬು ಉಣ್ಣೆ ನೇಕಾರಿಕೆಯಾಗಿತ್ತು. ತನ್ನ ಮನೆಯಲ್ಲಿ ಕಲಿತುಕೊಂಡ ಉಣ್ಣೆ ಹಿಂಜುವ ನೂಲುವುದನ್ನು ಭೀಮವ್ವ ಚೆನ್ನಾಗಿ ಕಲಿತುಕೊಂಡಿದ್ದಳು. ಗಂಡನ ಮನೆಯಲ್ಲಿ ಎಲ್ಲಾ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮುಗಿಸಿ ಉಳಿದ ಸಮಯದಲ್ಲಿ ಉಣ್ಣೆ ನೂಲುತ್ತಿದ್ದಳು. ಭೀಮವ್ವಳ ಅವಿರತ ದುಡಿಮೆ ಅಚ್ಚುಕಟ್ಟು ಎಲ್ಲರಿಗೂ ಮೆಚ್ಚುಗೆಯಾಗಿತ್ತು. ಗಂಡನಂತೂ ಅವಳ ಬಗ್ಗೆ ಪ್ರೇಮಮಯಿಯಾಗಿದ್ದನು. ಧರ್ಮಗುರುವಿನ ಸೇವೆಯ ವಿಪರೀತ ಹುಚ್ಚು ಹಚ್ಚಿಕೊಂಡ ಭೀಮವ್ವ ಇದ್ದಕ್ಕಿದ್ದಂತೆ ಒಂದು ದಿನ ರಾತ್ರೋರಾತ್ರಿ ಕೊಪ್ಪದಿಂದ ಹೊರಟು ಎಂಟರಿಂದ ಹತ್ತು ಕಿಲೋಮೀಟರ್ ದೂರದ ಇಟಗಿಗೆ ಬಂದು ಬಿಟ್ಟಳು. ಮರುದಿನ ಬೆಳಗ್ಗೆ ಅವಳನ್ನು ಗಂಡನ ಮನೆ ಕೊಪ್ಪಕ್ಕೆ ಕರೆತಂದರು. ಇಂಥ ಪ್ರಸಂಗ ಮುಂದಿನ ದಿನಗಳಲ್ಲಿ ನಿರಂತರವಾಗಿ ನಡೆಯಿತು. ಭೀಮವ್ವಳ ಈ ವರ್ತನೆ ಗಂಡನ ಮನೆಯವರಿಗೆ ಸಾಮಾನ್ಯವಾಗಿದ್ದರೂ ಅಕ್ಕಪಕ್ಕದ ಮನೆಯವರು ಇದನ್ನೇ ದೊಡ್ಡದಾಗಿ ಮಾಡಿ ಭೀಮವ್ವ ರಾತ್ರಿ ಎಲ್ಲಿಗೋ ಹೋಗುತ್ತಿದ್ದಾಳೆಂದು ಅವಳ ಶೀಲದ ಬಗ್ಗೆ ಸಂಶಯ ಬರುವಂತೆ ಮಾತನಾಡತೊಡಗಿದರು. ಇನ್ನೂ ಕೆಲವರು ಅವಳಿಗೆ ದೆವ್ವ ಹಿಡಿದಿದೆ ಎಂದು ಹಾಡಿಕೊಳ್ಳತೊಡಗಿದರು. ಕೊಪ್ಪದ ಹನುಮಂತ ದೇವರ ಪೂಜಾರಿ ಸೀರಪ್ಪನಂತೂ ಅವಳ ಚಾರಿತ್ರ್ಯ ವಧೆಗೆ ಸೆಡ್ಡು ಹೊಡೆದು ನಿಂತೇ ಬಿಟ್ಟನು. ಅವನು ಮಂತ್ರ ತಂತ್ರ ಮಾಟ ಚೀಟಿ ಚಿಪಾಟಿ ಮಾಡುವಲ್ಲಿ ಪ್ರಸಿದ್ಧನಾಗಿದ್ದನು. ಇದರಿಂದ ಅವನನ್ನು ಎದುರು ಹಾಕಿಕೊಳ್ಳುವ ಧೈರ್ಯ ಊರ ಜನರಿಗೆ ಇರಲಿಲ್ಲ. ಆ ಊರಲ್ಲಿ ಅವನು ಹೇಳಿದ್ದೇ ವೇದವಾಕ್ಯವಾಗಿತ್ತು. ಆತನ ಕುತಂತ್ರದಿಂದ ಬಿಲ್ಲಾರ ಮನೆತನದ ಮಾನ ಮರ್ಯಾದೆಗಳು ಬೀದಿಪಾಲಾಗುವಂತಾಗಿತ್ತು. ಗಂಡನ ಮನೆಯವರಿಗೆ ಭೀಮವ್ವಳ ಭಕ್ತಿ ಧರ್ಮದ ಗದ್ದುಗೆಯ ಸೇವೆಯ ಸತ್ಯ ತಿಳಿದಿತ್ತು. ಅವರಾರೂ ಅವಳ ಶೀಲವನ್ನು ಶಂಕಿಸುವಾಗಿರಲಿಲ್ಲ. ಆದರೆ ಜನರ ಬಾಯಿ ಮುಚ್ಚುವುದು ಸಾಧ್ಯವಿರಲಿಲ್ಲ. ಸೀರಪ್ಪ ಭೀಮವ್ವಳಿಗೆ ನಿಜವಾಗಿಯೂ ದೆವ್ವ ಹಿಡಿದಿದೆ, ಅದನ್ನು ಬಿಡಿಸಬೇಕೆಂದು ಮಾವ ಸೋಮಣ್ಣನನ್ನು ಪೀಡಿಸಿ ಪೀಡಿಸಿ ಕೊನೆಗೆ ಒಪ್ಪಿಸಿದನು. ಒಂದು ದಿನ ಭೀಮವ್ವಳಿಗೆ ತಿಳಿಯದಂತೆ ದೆವ್ವ ಬಿಡಿಸುವ ಎಲ್ಲಾ ತಯಾರಿ ಮಾಡಲಾಯಿತು.
ಭೀಮವ್ವ ತನ್ನ ಗಂಡನೊಂದಿಗೆ ಕೋಣೆ ಸೇರುತ್ತಿದ್ದಂತೆ ಹೊರಗಿನಿಂದ ಕೀಲಿ ಹಾಕಿದರು. ನಸುಕಿನವರೆಗೆ ದೆವ್ವ ಬಿಡಿಸುವ ಪೂಜಾ ಕಾರ್ಯಗಳು ನಡೆದವು. ನಸುಕಿನಲ್ಲಿ ಬಾಗಿಲ ಕೀಲಿ ತೆಗೆದು ನೋಡಲಾಗಿ ಭೀಮವ್ವ ಕೋಣೆಯಲ್ಲಿಲ್ಲದಿರುವುದನ್ನು ಕಂಡ ಎಲ್ಲರೂ ದಂಗಾಗಿ ಹೋದರು. ಕೋಣೆಯಲ್ಲಿ ಇಲ್ಲದ ಭೀಮವ್ವಳಿಗಾಗಿ ಎಲ್ಲಾ ಕಡೆಗೂ ಹುಡುಕಾಟ ನಡೆಸಿದರು. ಅವಳ ಗಂಡ ಹೊಗೆದಾಡಪ್ಪನನ್ನು ಕೇಳಲಾಗಿ ಅವಳು ಎಲ್ಲಿ ಹೋಗಿದ್ದಾಳೆಂದು ತನಗೆ ಗೊತ್ತಿಲ್ಲ, ಅವಳು ಸಾಮಾನ್ಯವಾಗಿ ಧರ್ಮರ ಗದ್ದುಗೆ ಪೂಜೆಗೆ ಇಟಗಿಗೆ ಹೋಗಿರಬಹುದೆಂದು ಸಹಜವಾಗಿ ಉತ್ತರಿಸಿದನು. ಅದನ್ನು ಖಾತ್ರಿಪಡಿಸಲು ಊರ ಜನರೊಂದಿಗೆ ಸೀರಪ್ಪನು ಸೂರ್ಯ ಉದಯಕ್ಕೂ ಮೊದಲು ಇಟಗಿಗೆ ತಲುಪಿ ಅವಳ ತವರೂರು ಮನೆಗೆ ಬಂದು ನೋಡಿದಾಗ ಭೀಮವ್ವ ಪೂಜೆಯಲ್ಲಿ ಮಗ್ನಳಾಗಿದ್ದಳು. ಇದನ್ನು ಕಂಡು ಸೀರಪ್ಪ ಎದೆ ಜಲ್ಲೆಂದಿತು.
ಸೀರಪ್ಪನನ್ನು ನೋಡುತ್ತಾ ಭೀಮವ್ವ ಇನ್ನು ಮೂರು ದಿನದಾಗ ಈ ಪೂಜಾರಿ ಸೀರಪ್ಪನ ಹಗ್ಗ ಹರಿದು ಹರಣ ಹಾರುತ್ತದೆ ಎನ್ನುತ್ತಿದ್ದಂತೆ ಕೂಡಿದ್ದ ಜನ ಗಡಗಡನೆ ನಡುಗಿತು. ತಮಗೇನಾದರೂ ಶಾಪ ಕೊಟ್ಟರೆ ತಮ್ಮ ಗತಿಯೇನು ಎಂದುಕೊಂಡರು.
ಭೀಮವ್ವ ಅಂದೇ ಕೊಪ್ಪದ ಜನರೊಂದಿಗೆ ಗಂಡನ ಮನೆಗೆ ಮರಳಿದಳು. ಎರಡು ರಾತ್ರಿ ಕಳೆದರೂ ಬೇರೆಲ್ಲಿಗೂ ಹೋಗಿರಲಿಲ್ಲ. ಇದರಿಂದ ಸೀರಪ್ಪನು ಹಾಕಿದ ಮಂತ್ರದ ಫಲವಿಲ್ಲೆಂದು ಜನರು ಎಂದುಕೊಂಡರು. ಮೂರನೆಯ ದಿನ ಸೀರಪ್ಪ ಇದ್ದಕ್ಕಿದ್ದಂತೆ ಸಾವನ್ನಪ್ಪಿದನು. ಭೀಮವ್ವಳ ಶಾಪಕ್ಕೆ ಪೂಜಾರಿ ಸತ್ತನೆಂದು ಜನರಿಗೆ ಮನವರಿಕೆಯಾಯಿತು. ಭೀಮವ್ವ ಇದಾವುದರ ಪರಿಯೇ ಇಲ್ಲದವಳಂತೆ ಉಣ್ಣೆ ನೂಲುತ್ತಿದ್ದಳು. ಭೀಮವ್ವ ತಾನು ನೂಲುವುದಲ್ಲದೆ ಅನೇಕರಿಗೆ ನೂಲುವುದನ್ನು ಹೇಳಿಕೊಡುತ್ತಿದ್ದಳು. ಇದು ಅವರ ಜೀವನೋಪಾಯಕ್ಕೆ ದಾರಿಯಾಗುತ್ತಿತ್ತು. ನೂಲುವಾಗ ಅನೇಕ ವೀರರ, ಭಕ್ತರ, ಶಿವಶರಣೆಯರ ಕಥೆಗಳನ್ನು ಹೇಳುತ್ತಾ ರಾಟಿಯಿಂದಲೇ ಯುವತಿಯರಿಗೆ ಭಕ್ತಿ ಮಾರ್ಗ ತೋರುತ್ತಿದ್ದಳು. ನಾಲ್ಕು ಐದು ವರ್ಷಗಳ ಸಂಸಾರದ ಫಲವಾಗಿ ಭೀಮವ್ವ ಎರಡು ಹೆಣ್ಣು ಮಕ್ಕಳಿಗೆ ಜನ್ಮ ನೀಡಿದಳು. ಅವರಿಗೆ ಹಿರೇಬಾಲವ್ವ ಮತ್ತು ಚಿಕ್ಕಬಾಲವ್ವ ಎಂದು ಹೆಸರಿಟ್ಟಳು. ಮತ್ತೆ ಕೆಲವು ವರ್ಷಗಳಲ್ಲಿ ಇನ್ನೆರಡು ಹೆಣ್ಣು ಮಕ್ಕಳು ಜನಿಸಿದವು. ಆದರೆ ಅವು ಅಲ್ಪ ವಯಸ್ಸಿನಲ್ಲಿಯೇ ಅಸುನೀಗಿದವು. ಮನೆಯ ಪರಂಪರೆಯಂತೆ ಇವರ ಎರಡು ಮಕ್ಕಳನ್ನು ತನ್ನ ಸಹೋದರರಿಗೆ ಕೊಟ್ಟು ಮದುವೆ ಮಾಡಿದಳು. ಬಹಳ ವರ್ಷಗಳ ನಂತರ ಕಾಳಿಂಗನೆಂಬ ಪುತ್ರನು ಜನಿಸಿದನು. ಎಂಟು ವರ್ಷದವರೆಗೆ ಅವನಿಗೆ ಮಾತು ಬಂದಿರಲಿಲ್ಲ. ವಯಸ್ಸಾದಂತೆ ಹಂತ ಹಂತವಾಗಿ ಮಾತು ಬರಲಾರಂಭಿಸಿತು. ಭೀಮವ್ವ ಕೆಲವು ದಿನ ಇಟಗಿಯಲ್ಲಿ, ಇನ್ನು ಕೆಲವು ದಿನ ಕೊಪ್ಪದಲ್ಲಿ ಇರುತ್ತಿದ್ದಳು. ಮಗ ಕಾಳಿಂಗನಿಗೆ ವಯಸ್ಸಾಗುತ್ತಿದ್ದಂತೆ ಮದುವೆ ಮಾಡಿದಳು. ಅವನು ಪ್ಯಾಟಿ ಎಂಬ ಗ್ರಾಮದಲ್ಲಿ ತನ್ನ ಹೆಂಡತಿಯೊಂದಿಗೆ ವಾಸಿಸತೊಡಗಿದನು. ಆದರೆ ಭೀಮವ್ವಳ ತಮ್ಮಂದಿರು ಮಾತ್ರ ಇಟಗಿಯಲ್ಲಿಯೇ ಉಳಿದರು. ಕೆಲವು ವರ್ಷಗಳು ಕಳೆಯುತ್ತಿದ್ದಂತೆ ಭೀಕರ ಬರಗಾಲ ಬಿತ್ತು. ಮೇವು ತರಲು ಗಂಡನು ಬೇರೆ ಊರಿಗೆ ಹೋಗಿ ಬರುವ ಸಮಯದಲ್ಲಿ ಪ್ಲೇಗಿನ ಗಡ್ಡೆಗಳು ಕಾಣಿಸಿಕೊಂಡವು. ಅವನು ಎರಡೇ ದಿನಗಳಲ್ಲಿ ತೀರಿಕೊಂಡನು. ಭೀಮವ್ವ ಕೊಪ್ಪದಲ್ಲಿಯ ಎಲ್ಲ ಆಸ್ತಿಯನ್ನು ಮೈದುನನಿಗೆ ಬರೆದುಕೊಟ್ಟು ಇಟಗಿಯಲ್ಲಿಯೇ ಶಾಶ್ವತವಾಗಿ ಬಂದು ನೆಲೆಸಿದಳು. ಅವಳು ಇಟಗಿಗೆ ಬರುತ್ತಿದ್ದಂತೆ ತನ್ನದೇ ಆದ ನೂತನ ಧರ್ಮದ ಗದ್ದುಗೆ ಸ್ಥಾಪಿಸಿದಳು. ಭೀಮವ್ವಳ ಧರ್ಮದ ಕಾರ್ಯಗಳು ಸರಾಗವಾಗಿ ಸಾಗಿದವು. ಆದರೆ ತನ್ನ ಕುಲಕಸುಬು ಉಣ್ಣೆ ನೂಲುವುದನ್ನು ಅವಳು ನಿಲ್ಲಿಸಿರಲಿಲ್ಲ. ಅವಳ ಬಾಯಿಂದ ಹೊರಟ ಪ್ರತಿಯೊಂದು ವಾಕ್ಯಗಳು ಸತ್ಯವಾಗತೊಡಗಿದವು. ರೋಗಗಳಿಗೆ ಅವಳು ಹೇಳಿದ ವಸ್ತುಗಳು ಔಷಧಿಗಳಾಗಿ ಕೆಲಸ ಮಾಡತೊಡಗಿದವು. ಮಲ್ಲಸರ್ಜ ದೇಸಾಯಿಯವರಿಗೆ ಆಗಿದ್ದ ಭಗೇಂದ್ರ ಉಣ್ಣೆಯನ್ನು ಬದನೆಕಾಯಿಯಿಂದ, ಭರಮಗೌಡನಿಗಾದ ಬೇತಾಳ ಹುಣ್ಣನ್ನು ಉಳ್ಳಾಗಡ್ಡಿ ಅಥವಾ ಈರುಳ್ಳಿಯಿಂದ, ಊರ ಜನರಿಗೆ ನಾಲ್ಕು ದಿನಗಳಿಗೊಮ್ಮೆ ಬರುವ ಜ್ವರ ಕಡಿಮೆ ಮಾಡಲು ತನ್ನಲ್ಲಿಯ ರೊಟ್ಟಿ ನೀಡಿ ರೋಗ ಗುಣಪಡಿಸತೊಡಗಿದಳು.
ಚೆನ್ನವೀರವ್ವಳ ಮಗನಿಗೆ ಬಂದ ಕಾಲಾರ ರೋಗವನ್ನು ಮಜ್ಜಿಗೆಯಿಂದ, ಸಾಂಕನೂರಿನ ಅಯ್ಯಪ್ಪನ ಕುಷ್ಠರೋಗವನ್ನು ಹಳೆಯ ಗಿಣ್ಣದಿಂದ, ಶಿವಕ್ಕಳಿಗೆ ಅಂಟಿದ ಕುಷ್ಠರೋಗವನ್ನು ಕರ್ಪೂರದಿಂದ, ಮೊಲೆಹುಣ್ಣಿಗೆ ಬೆಳ್ಳುಳ್ಳಿಯಿಂದ, ಹೀಗೆ ಅನೇಕ ರೋಗಗಳನ್ನು ತನ್ನದೇ ಆದ ಪಾರಂಪರಿಕ ಔಷಧ ಪದ್ಧತಿಯಿಂದ ವಾಸಿಸತೊಡಗಿದಳು. ಹೀಗೆ ಅವಳ ಸುತ್ತ ಅನೇಕ ಪವಾಡ ಕಥೆಗಳು ಹುಟ್ಟಿಕೊಂಡು ಜನಪದರಲ್ಲಿ ಮನೆಮಾತುಗಳಾಗಿವೆ. ನಂಬಿಕೆ ಇದ್ದೆಡೆಗೆ ದೇವರಿರುತ್ತಾನೆ ಎಂಬಂತೆ ಬಡವರ ಪಾಲಿಗೆ ಅವಳು ಕೈಗೆ ಸಿಗುವ ದೇವತೆ ವೈದ್ಯಳೂ ಆಗಿದ್ದಳು. ಊರವರಿಗಾಗಿ ಸ್ವಂತ ಖರ್ಚಿನಲ್ಲಿ ಬಾವಿ ತೋಡಿಸಿದಳು. ಸಂಗನ ಬಸವ್ವ ಎಂಬುವವಳು ನಾಸ್ಯದಲ್ಲಿ ವಿಷ ಹಾಕಿದಳು. ಅದನ್ ಅದನ್ನರಿತ ಭೀಮವ್ವ ನಸಗುನ್ನಿ ಎಲೆಗಳಿಂದ ಗುಣಮುಖ ಹೊಂದಿ ಜನರೆದುರು ಮತ್ತೆ ದೇವತೆಯಾಗಿ ನಿಂತಳು. ಭೀಮವ್ವಳಿಗೆ ನಾಸ್ಯದಲ್ಲಿ ವಿಷ ಹಾಕಿದ ಚನ್ನಬಸವ್ವ ಕೆಂಜಿಗೆ ಕಡಿಸಿಕೊಂಡು ಇಲ್ಲವೇ ಹಾವು ಕಡಿಸಿಕೊಂಡು ತೀರಿ ಹೋದಳೆಂದು ಜನರಾಡಿಕೊಂಡರು. ಜನರ ರೋಗಗಳಿಗೆ ಸಂಜೀವಿನಿಯಾಗಿದ್ದ ಭೀಮವ್ವಳನ್ನು ಅಂತಿಮವಾಗಿ ಕಾಲಾರ ಎಂಬ ಮಹಾಮಾರಿ ಬಲಿ ತೆಗೆದುಕೊಂಡಿತು ಎಂಬುದು ವಿಪರ್ಯಾಸ. ಇಂದು ಅವಳು ಪುಣ್ಯಭೂಮಿಯಲ್ಲಿ ಮಣ್ಣಿನಲ್ಲಿ ಲೀನವಾಗಿ ಹೋಗಿದ್ದರೂ ಅವಳ ಮೇಲಿನ ನಂಬಿಕೆ, ವಿಶ್ವಾಸ, ಭಕ್ತಿಯ ಪರಾಕಾಷ್ಠೆಯಿಂದ ಅವಳ ಗದ್ದುಗೆ ಔಷಧಿ ರೂಪದಲ್ಲಿ ಕೆಲಸ ಮಾಡುತ್ತಿದೆ. ಅವಳ ಗದ್ದುಗೆಯನ್ನು ನೆಚ್ಚಿಕೊಂಡು ಬಂದ ಭಕ್ತರಿಗೆ ಅವಳ ಆತ್ಮ ಎಂದಿಗೂ ನಿರಾಸೆಯನ್ನುಂಟು ಮಾಡಿಲ್ಲ.
ಚಂದ್ರಕಾಂತ್ ಬಿಜ್ಜರಗಿಯವರು ತನ್ನ ಹಾಲುಮತ ರತ್ನಗಳು ಎಂಬ ಪುಸ್ತಕದಲ್ಲಿ ಭೀಮವ್ವಳ ಜೀವನ ಚರಿತ್ರೆ ಸೇರಿದಂತೆ ಇನ್ನೂ ಅನೇಕ ಸಾಧಕರ ಬಗ್ಗೆ ದಾಖಲಿಸಿದ್ದಾರೆ. ನೀವು ಸಹ ಅವರ ಪುಸ್ತಕಗಳನ್ನು ಖರೀದಿಸಬಹುದು.